ಲ್ಲಿ ಉಪಸ್ಥಿರುವಂತ ಈ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ಉಪಾಧ್ಯಕ್ಷರೇ ಮಾಜಿ ಅಧ್ಯಕ್ಷರೇ ಗ್ರಾಮ ಪಂಚಾಯತಿ ಸದಸ್ಯರೇ ನಮ್ಮ ತಾಲೂಕ್ ಪಂಚಾಯತಿ ಯುವ ಇಲ್ಲಿ ಸೇರಿದಂಥ ಗ್ರಾಮಸ್ಥರೇ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿ ಇದು ಈಗಾಗಲೇ ನಮ್ಮ ಹೆಸರು ಅಂದ್ರೆ ಜಗದೀಶ್ ಅವರು ಹೇಳಿದಂತೆ ಹನ್ನೊಂದನೇ ವರ್ಷ ವಾರ್ಷಿಕೋತ್ಸವ ಸ್ವಚ್ಛ ಭಾರತದ ಹನ್ನೊಂದನೇ ವರ್ಷ ವಾರ್ಷಿಕೋತ್ಸವವನ್ನು ನಾವು ಆಚರಿಸ್ತಾ ಇದ್ದೀವಿ ಈ ಕಾರ್ಯಕ್ರಮವು ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡವರೆಗೆ ಇರುತ್ತೆ ಇದರ ಮುಖ್ಯ ಉದ್ದೇಶ ಏನಂದ್ರೆ ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಅವರು ಕನಸು ಕಂಡಂತೆ ಒಂದು ಸ್ವಚ್ಛ ಸಮಾಜ ಸ್ವಚ್ಛ ಭಾರತವನ್ನು ನಿರ್ಮಾಣ ಮಾಡುವುದು ಅವ್ರು ಏನು ಹೇಳ್ತಾ ಇದ್ರು ಅಂದರೆ ಕ್ಲೀನ್ಲಿನೆಸ್ ಈಸ್ ಈಕ್ವಲ್ ಟು ಗಾಡ್ಲಿನೆಸ್ ಅಂತೇಳಿ ಅಂದರೆ ಸ್ವಚ್ಛತೆ ದೇವಾಗೂ ದೇವರಿಗೆ ಹತ್ತಿರವಾಗಿರ್ತದೆ ಹೇಳಿ ಸೊ ಆ ಒಂದು ನಿಟ್ಟಿನಲ್ಲಿ ನಾವು ಇವತ್ತು ಇಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಇನ್ನೊಂದು ವಿಷಯ ಖುಷಿಯಾದ ವಿಷಯ ಏನಂದ್ರೆ ಈ ಗ್ರಾಮಕ್ಕೆ ಸಾಕಷ್ಟು ಅವಾರ್ಡ್ಗಳ ಬಂದಿದ್ದ ಕೇಳಿ ನನಗೆ ಸಂತೋಷವಾಯಿತು ಇದೇ ಗ್ರಾಮದಂತೆ ನಮ್ಮಲ್ಲಿರುವಂಥ ಸಾವಿರದ ಎಂಟುನೂರ ಹನ್ನೆರಡು ಗ್ರಾಮಗಳಿದ್ದಾವೆ ನೂರ ಐವತ್ನಾಲ್ಕು ಗ್ರಾಮ ಪಂಚಾಯತಿಗಳಿದ್ದಾವೆ ಎಲ್ಲ ಗ್ರಾಮ ಪಂಚಾಯತಿಗಳು ಇದೇ ಥರ ಈ ಹುತ್ತೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರೋಂಥ ಏನು ಗ್ರಾಮಸ್ಥರೇನು ಸಹಕಾರ ನೀಡಿ ಈ ಸ್ವಚ್ಛ ಭಾರತ ಅಭಿಯಾನ ಬೇರೆ ಈ ವಾಟರ್ ಶೆಡ್ ಇದರಲ್ಲಿ ಕೂಡ ಭಾಳಷ್ಟು ಒಳ್ಳೆ ಕಾರ್ಯ ಮಾಡಿದ್ದಾರೆ ಅದೇ ರೀತಿ ಎಲ್ಲರೂ ಮಾಡಿದರೆ ನಮ್ಮ ಕೋಲಾರ ಜಿಲ್ಲೆ ಸ್ವಚ್ಛ ಕೋಲಾರ ಜಿಲ್ಲೆಯಾಗುವ ಕಾಲ ಸನ್ನಿಧವಾಗಿದೆ ಸ್ವಚ್ಛತೆ ಸ್ವಚ್ಛತೆ ಪ್ರತಿಯೊಬ್ಬ ವ್ಯಕ್ತಿ ಪ್ರತಿಯೊಬ್ಬ ಪ್ರಜೆಯಿಂದ ಒಂದು ಕರ್ತವ್ಯ ನಾವು ಮನೆಯಲ್ಲಿ ಏನು ಮಾಡ್ತೇವೆ ಅಂದರೆ ಈಗ ಹಳ್ಳಿಗಳಲ್ಲಿ ನೋಡಿದಾಗ ನಾವು ಮನೆಯ ಅಂಗಳ ಮಾತ್ರ ಕ್ಲೀನ್ ಮಾಡ್ತೇವೆ ಕ್ಲೀನ್ ಮಾಡಿ ಇರುವಂಥ ಕಸವನ್ನು ಅಲ್ಲೇ ಪಕ್ಕದ ಮನೆಯಲ್ಲಿ ಹಾಕ್ತೀವಿ ಅಲ್ಲೇ ರೋಡ್ ಪಕ್ಕದಲ್ಲಿ ಇರ್ತದೆ ಎಲ್ಲರೂ ಎಲ್ಲರೂ ಮನೆಗಳಿಗೆ ನಾವು ಈ ಕಸ ಇದು ಕೊಟ್ಟಿದ್ದಾರೆಲ್ವಾ ಒಣ ಕಸ ಮತ್ತು ಹಸಿ ಕಸ ಮಾಡೋಕ್ಕೋಸ್ಕರ ಅದನ್ನು ಕೊಟ್ಟಿರ್ತಾರೆ ಇದು ಸಿಟಿಗಳಲ್ಲಿ ಕೂಡದೆ ಆಮೇಲೆ ಇಲ್ಲಿ ಎಲ್ಲ ಗ್ರಾಮಗಳಲ್ಲಿ ಕೂಡ ವಿತರಣೆ ಮಾಡಿದ್ದಾರೆ ಅದು ಭಾಳಷ್ಟು ಜನ ಅದನ್ನು ಉಪಯೋಗ ಮಾಡೋದಲ್ಲ ನಮ್ಮ ಮನೆಯಲ್ಲೇ ಅದನ್ನು ಸಿಗ್ರಿಗೇಟ್ ಅದನ್ನು ವಿಂಗಡಣೆ ಮಾಡಿ ಅಲ್ಲೇ ಹಸಿ ಕಸ ಒಣ ಕಸ ವಿಂಗಡಣೆ ಮಾಡಿ ಕೊಟ್ಟರೆ ಎಷ್ಟೊಂದು ಅನುಕೂಲ ಆಗ್ತದೆ ಈಗ ನಮ್ಮಲ್ಲಿ ಸ್ವಚ್ಛ ವಾಹಿನಿ ಇದೆ ಸ್ವಚ್ಛ ಸಂಕೀರ್ಣ ಘಟಕ ಅಂತ ಮಾಡಿದ್ದಾರೆ ಸೊ ಇಲ್ಲಿಂದ ವಿಂಗಡಣೆ ಮಾಡ್ಕೊಂಡು ತೊಗೊಂಡು ಹೋಗಿ ಈ ತ್ಯಾಜ್ಯವನ್ನು ತಗೊಂಡೋಗಿ ಹೋಗಿ ಅಲ್ಲಿ ಮತ್ತೆ ಬೇರ್ಪಡೆ ಅಲ್ಲಿ ಅಲ್ಲಿ ವಿಂಗಡಣೆ ಮಾಡೋದಕ್ಕಿಂತ ಆ್ಯಟ್ ಸೋರ್ಸ್ ಅಲ್ಲಿ ವಿಂಗಡಣೆ ಆದರೆ ಅವ್ರಿಗೆ ಅನುಕೂಲ ಆಗುತ್ತೆ ಅಲ್ಲಿ ಪ್ಲಾಸ್ಟಿಕ್ ಕೂಡ ನೀವು ಅಲ್ಲಿ ವಿಂಗಡಣೆ ಮಾಡ್ಬೋದು ಆಮೇಲೆ ಬೇರೆ ವೇಸ್ಟ್ ಮೆಟರಿಲ್ ಕೂಡ ವಿಂಗಡಣೆ ಮಾಡ್ಬೋದು ಅದು ಇಟ್ ಹ್ಯಾಸ್ ಟು ಕಮ್ ಇಟ್ ಆಸ್ ಟು ಬಿ ಇಂಬೈಡ್ ಇನ್ ಅವರ್ ಕಲ್ಚರ್ ನಮ್ಮಲ್ಲಿ ಏನಾಗಿದೆ ನಮ್ಮ ದೇಶದಲ್ಲಿ ಸ್ವಲ್ಪ ಎಲ್ಲರೂ ಬುದ್ಧಿವಂತರೇ ಆದ್ರೆ ಬೇರೆ ದೇಶಗಳಿಗೆ ಕಂಪೇರ್ ಮಾಡಿದರೆ ನಮ್ಮಲ್ಲಿ ಸ್ವಲ್ಪ ಸಿವಿಕ್ ಸೆನ್ಸ್ ಕಡಿಮೆ ಅದನ್ನು ಮಾಡಬೇಕಾಗ್ತದೆ ಯಾಕಂದ್ರೆ ನಾವು ಮಕ್ಕಳಿಂದಲೇ ಅದನ್ನು ಪ್ರಾರಂಭ ಮಾಡಬೇಕಾಗ್ತದೆ ಆದರೆ ಈಗಿನ ಮಕ್ಕಳು ಅಂದರೆ ನಾವು ಇನ್ನು ಹೆಮ್ಮೆ ವಿಷಯ ಏನಂದರೆ ಈಗಿನ ಮಕ್ಕಳು ಎಲ್ಲರಿಗೂ ಸ್ವಚ್ಛತೆ ಬಗ್ಗೆ ಭಾಳಷ್ಟು ಅರಿವಿದೆ ಅವರು ತಮ್ಮ ತಂದೆ ತಾಯಿಗೆ ಹೇಳ್ತಾರೆ ಮನೆ ಅಂದರೆ ಕಸ ಎಲ್ಲಿಲ್ಲದ್ರಿಗೆ ನನ್ನ ಮಗಳೇನೆ ಸಿ ಜಸ್ಟ್ ತರ್ಟೀನ್ ಇಯರ್ಸ್ ಓಲ್ಡ್ ಬಟ್ ಯಾವಾಗ ಅವರು ಸ್ಕೂಲ್ ಸೇರಿದ್ರು ಒಂದು ತ್ರೀ ಫೋರ್ ಇಯರ್ಸ್ ಬ್ಯಾಕೇ ನಾವು ಕಾರಲ್ಲಿ ಹೋಗುವಾಗ ಅದೇ ಒಂದು ಟಿಶ್ಯೂ ಪೋರ್ ತೊಗೊಂಡು ನಾನು ಹಿಂಗೆ ಆಚೆ ಕ್ಲೀನ್ ಮಾಡಿ ಹಿಂಗೆ ಆಚೆ ಹೋಗಿವಾಗ ಅವಳು ನನ್ನ ಕೈ ಹಿಡ್ಕೊಂಡಳು ಇನ್ನು ಆಚೆ ಹೋಗಿಬೇಡ ಇದು ಸರಿಯಲ್ಲ ಅಂತೇಳಿ ಅಂದರೆ ಚಿಕ್ಕ ಮಕ್ಕಳೇನು ಅರಿವು ಬಂದಿದೆ ಸೊ ಆ ಥರ ಈಗ ನಮ್ಮ ದೊಡ್ಡವರಲ್ಲಿ ಅದನ್ನು ನಮಗೂ ದೊಡ್ಡವ್ರಿಗೆ ಗೊತ್ತಿದೆ ಆದರೆ ವಿದೌಟ್ ನಮ್ಗೆ ಅದು ಸಿವಿಕ್ ಸೆನ್ಸನ್ನು ನಾವು ಇನ್ವಾಲ್ವ್ ಮಾಡದೇ ಇರೋದ್ರಿಂದ ಅದನ್ನು ನಾವು ಅಳ್ವಡಿಸ್ಕೊಳೋದು ಇದು ಇರದೇ ಇರೋದ್ರಿಂದ ಅದು ಹಾಗೆ ಏನೋ ಒಂದು ಕಲ್ಚರ್ ಹಂಗೆ ಅಲ್ಲಿ ಅಲ್ಲಿ ಕಸ ಎಸೆಯೋದು ಆಮೇಲೆ ಬೇರೆಯವ್ರಿಗೆ ನಾವೇನು ಮಾಡ್ಬೇಕಂದ್ರೆ ನಾವು ಬೇರೆಯವ್ರಿಗೆ ಭಾಳ ಹೇಳ್ತೀವಿ ಫಸ್ಟು ನಮ್ಮಿಂದ ಸ್ಟಾರ್ಟ್ ಆಗಬೇಕು ಬೇರೆಯವ್ರಿಗೆ ಉಪದೇಶನೂ ಮಾಡೋಣ ಆದ್ರೆ ಫಸ್ಟ್ ಲೇಟರ್ ಸ್ಟಾರ್ಟ್ ಫ್ರಮ್ ಅವರ್ ಹೋಮ್ ಪ್ರತಿಯೊಬ್ಬ ಪ್ರಜೆ ಪ್ರತಿಯೊಬ್ಬ ಮನೆಯಿಂದ ಅಲ್ಲಿಂದ ಸ್ಟಾರ್ಟ್ ಆದ್ರೆ ಎಲ್ಲವೂ ಈ ಸಮಾಜನೇ ಸ್ವಚ್ಛ ಆಗ್ತದೆ ಇದರಿಂದ ಮತ್ತು ಏನಾಗ್ತದೆ ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರ್ತದೆ ಅದಕ್ಕೆ ಹೇಳ್ತಾರೆ ಹೆಲ್ತನ್ನು ವಿ ಹೌ ಟು ಇಸ್ ಪ್ರಿವೆನ್ಷನ್ ಈಸ್ ಆಲ್ವೇಸ್ ಬೆಟರ್ ದನ್ ಕ್ಯೂವರ್ ಮುಂಚಿತವಾಗಿಯೂ ತಡೆಗಟ್ಟೋದು ಒಳ್ಳೆಯದು ಆ ರೋಗ ರುಚಿ ಬರೋದ್ಕಿಂತ ಮುಂಚೆನೇ ಅದನ್ನ ಕ್ಲೀನ್ ಇಸ್ಕೊ ಇಟ್ಕೊಂಡ್ರೆ ನಾ ಈ ಸ್ವಚ್ಛ ಸಮಾಜ ಆಗ್ತದೆ ಎಲ್ಲರೂ ಆರೋಗ್ಯಕರವಾಗಿರ್ತೀವಿ ಒಂದು ಒಳ್ಳೆಯ ವಾತಾವರಣ ಸಮಾಜದಲ್ಲಿ ನಿರ್ಮಾಣವಾಗ್ತದೆ ಅದಕ್ಕಾಗಿ ಈಗ ನಾವು ಮುಂಚೆ ನಾವು ಸ್ಕೂಲಲ್ಲಿದ್ದಾಗ ಈ ಸ್ವಚ್ಛತೆ ಬಗ್ಗೆ ಪಾಠ ಇರಲಿಲ್ಲ ಈಗ ಎಲ್ಲ ಸಿಲಬಲ್ಸ್ಗಳು ಕೂಡ ಸ್ವಚ್ಛತೆ ಬಗ್ಗೆ ಪಾಠ ಇದೆ ಅಂದರೆ ವಿ ವಿ ಆರ್ ಸ್ಟಾರ್ಟೆಡ್ ಸ್ಲೋಲಿ ಇಟ್ ಈಸ್ ಗೆಟಿಂಗ್ ಇನ್ ಟು ಕ್ಯಾರೆಕ್ಟರ್ ಆಫ್ ಎವ್ರಿ ಇಂಡಿಯನ್ ಆ್ಯಂಡ್ ಆ ಒಂದು ಕಾರ್ಯದಲ್ಲಿ ಎಲ್ಲ ನಾವು ಕರ್ತವ್ಯ ನಿರ್ವಹಿಸ್ತಾ ಇದ್ದೀವಿ ಈ ಮಕ್ಕಳೆಲ್ಲ ಕೂಡ ಇನ್ನೂ ಜಾಗೃತಿ ಮೂಡಿಸಿ ಯಾಕೆಂದರೆ ವಿ ಅಲ್ಲೇಸ್ ವಿ ಕೀಪ್ ಅವರ್ ಸೊಸೈಟಿ ಹೆಲ್ದಿ ಅಲ್ಲೇಸ್ ವಿ ಕೀಪ್ ದಿಸ್ ಕಂಟ್ರಿ ಸ್ಟ್ರಾಂಗ್ ಕಂಟ್ರಿ ನಮ್ಮ ಮುಂದಿನ ಈ ಪೀಳಿಗೆಗೆ ನಾವು ಒಳ್ಳೆಯ ಸಂದೇಶ ಕೊಡೋಕ್ಕಾಗಲ್ಲ ಅದಕ್ಕೋಸ್ಕರ ಈ ನಿಮ್ಮ ಗ್ರಾಮದವರು ಈಗಾಗಲೇ ಮಾದರಿ ಹಾಕಿದ್ದೀರಿ ಈ ಬರೋ ದಿನಗಳಲ್ಲಿ ಕೂಡ ನೀವು ಗ್ರಾಮನ್ನ ಸ್ವಚ್ಛತವಾಗಿ ಇಟ್ಕೊಳ್ಳಿ ಎಲ್ಲರೂ ಇದರಲ್ಲಿ ಕೈ ಜೋಡಿಸಿ ಈಗಾಗಲೇ ಜಗದೀಶ್ವರ್ ಹೇಳಿದಂಗೆ ಇದು ಇದೊಂದು ಕಮ್ಯುನಿಟಿ ವರ್ಕ್ ವಿ ಇನ್ವಾಲ್ವ್ ಕಮ್ಯುನಿಟಿ ಜಸ್ಟ್ ಯಾವುದೋ ಒಂದು ಗ್ರಾಮ ಪಂಚಾಯತಿ ಆಗಲಿ ಅಥವಾ ಒಂದು ಯಾವುದೋ ಒಂದು ಮುನ್ಸಿಪಾಲ್ಟಿ ಆಗಲಿ ಒಂದು ಪೌರ ಕಾರ್ಮಿಕ ಅಥವಾ ಈ ವಾಟರ್ಮ್ಯಾನು ಅವರೊಬ್ಬರೇ ಕೆಲಸ ಮಾಡೋದೇ ಆಗೋದಲ್ಲ ಪ್ರತಿಯೊಬ್ಬ ಪ್ರಜೆ ಇದರಲ್ಲಿ ಕೈ ಜೋಡಿಸಿದ್ರೆ ಮಾತ್ರ ಈ ಒಂದು ಸ್ವಚ್ಛ ನಿಮ್ಮ ಗ್ರಾಮ ಪಂಚಾಯಿತಿ ಆಗಲಿ ಒಂದು ಈ ಇಡೀ ಜಿಲ್ಲಾ ಪಂಚಾಯಿತಿ ಆಗಲಿ ಒಂದು ಇಡೀ ಜಿಲ್ಲೆಯಲ್ಲಾಗಲಿ ನಾವು ಮಾಡಲು ಸಾಧ್ಯವಾಗ್ತದೆ ಅದಕ್ಕೋಸ್ಕರ ತಮ್ಮೆಲ್ಲರಿಗೆ ನಾವು ಇನ್ನೊಂದು ಸಲ ನಾನು ಮನವಿ ಮಾಡ್ಕೋತೀನಿ ಇದರಲ್ಲಿ ಎಲ್ಲರೂ ಕೈ ಜೋಡಿಸೋಣ ಈಗ ಮೊದಲೆಯಿಂದ ನಿಮ್ಮ ಸ್ವಚ್ಛ ಉತ್ತರದಿಂದ ಪ್ರಾರಂಭ ಮಾಡಿ ಸ್ವಚ್ಛ ಕೊಲ್ಲಾರ ಮಾಡೋಣ ಅಂತ ಹೇಳಿ ನಾನು ಮಾತು ಜೈ ಹಿಂದ್ ಜೈ ಕರ್ನಾಟಕ